ನಮಸ್ಕಾರ ಕರ್ನಾಟಕ, ನಾನಿವತ್ತು ನಿಮ್ಗೆಲ್ಲ ತೋರ್ಸಕ್ ಹೊರಟಿರೋ ಜಾಗ Jambadalla. ಇದಿರೋದು ನಮ್ಮ Chikkamagaluru ಜಿಲ್ಲೆಯ Tarikere ತಾಲೂಕಲ್ಲಿ. ಈ ಪ್ಲೇಸ್ ಹೇಗಿದೆ ಅಂತ ಬನ್ನಿ ನೋಡ್ಕೊ ಬರೋಣ.
ನಾನಿವತ್ತು ನಮ್ಮೂರಲ್ಲಿರೋ ಹಿಡನ್ ಪ್ಲೇಸ್ ನ ನಿಮಗೆಲ್ಲ ತೋರಿಸ್ಬೇಕು ಅಂತ ಬೆಳಗ್ಗೆನೆ ಎದ್ದು ನನ್ ಬೈಕ್ ತಗೊಂಡು ಹೊರಟೆ. ನಮ್ಮೂರು Tarikere, ಹೆಸರಿಗೆ ತಕ್ಕಂಗೆ ಇಲ್ಲಿ ಕೆರೆಗಳು ತುಂಬಾ ಜಾಸ್ತಿ. ಹೋಗೋ ದಾರಿಲೆಲ್ಲ ನಮ್ಮೂರಿನ ಕೆರೆಗಳು ನಿಮ್ಮನ್ನ ಖಂಡಿತ ಸ್ವಾಗತ ಮಾಡ್ತವೆ. ಈ ಪ್ಲೇಸ್ ನ ನೀವೆಲ್ಲ ನೋಡ್ಬೇಕು ಅಂದ್ರೆ Tarikere ಯ Duglapura ಕ್ ಬಂದು ಜಂಬದಳ್ಳ ಜಲಾಶಯಕ್ಕೆ ಹೋಗ್ಬೇಕು ಅಂದ್ರೆ ಯಾರ್ ಬೇಕಾದ್ರೂ ತೋರಿಸ್ತಾರೆ. ಈ ಸ್ಥಳಕ್ಕೆ ಹೋಗಕ್ಕೆ ಬಸ್ ವ್ಯವಸ್ಥೆ ಎಲ್ಲ ಇಲ್ಲ. ಒಂದು ವೆಹಿಕಲ್ ನ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ತಮ್ಮ ಓನ್ ವೆಹಿಕಲ್ ಇರ್ಬೇಕು. ಇದೇ ನೋಡಿ ಜಂಬದ ಹಳ್ಳ ಜಲಾಶಯ. ಮತ್ತೆ ಇದು ಭದ್ರಾ ಡ್ಯಾಮ್ ಇಂದ ದಾವಣಗೆರೆವರೆಗೂ ತಗೊಂಡೋಗಿರೋಂತ ಚಾನಲ್.
ಅವಾಗ್ಲೇ ಈ ಡ್ಯಾಮು ಆ ಕಡೆಯಿಂದ ಯಾವ ತರ ಕಾಣುತ್ತೆ ಅಂತ ನೋಡಿದ್ರಿ. ಅದೇ ಈಗ ಈ ಕಡೆಯಿಂದ ಯಾವ ತರ ಕಾಣುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಇದು ಚಾನಲ್ ಮೇಲೆ ನಡ್ಕೊಂಡು ಹೋಗಕ್ಕೆ ಮಾಡಿರೋ ಅಂತ ದಾರಿ. ಈ ಪ್ಲೇಸ್ ನ ನೋಡಕ್ ಬರೋರು ಮಿಸ್ ಆಗಿನೂ ಬೀಳ್ಬಾರ್ದು ಅಂತ ಆ ಕಡೆ ಈ ಕಡೆ ಗ್ರಿಲ್ ಹಾಕಿ ಸೇಫ್ಟಿ ಮಾಡಿದ್ದಾರೆ. ಇದು ನೋಡಿ, ಚಾನಲ್ ಮೇಲೆ ನಿಂತ್ಕೊಂಡು ನೋಡಿದಾಗ ಕಾಣಿಸ್ತಿರೋ ಅಂತ ವ್ಯೂ.
ಸುಮಾರು ಜನಕ್ಕೆ ಈ ಸ್ಥಳ ಎಲ್ಲಿದೆ ಅಂತ ಗೊತ್ತಿರೋಕ್ ಸಾಧ್ಯ ಇಲ್ಲ. ನಮ್ಮೂರಲ್ಲಿರೋರ್ಗೆ ಗೊತ್ತಿಲ್ಲ ಅಂದ್ಮೇಲೆ ಇನ್ನ ಬೇರೆ ಊರಲ್ಲಿರೋರ್ಗೆ ಗೊತ್ತಿರೋಕ್ ಸಾಧ್ಯ ಇರುತ್ತಾ? ಅದಕ್ಕಾಗೆ ಬಂದಿರೋದು ನಾನ್ ಈ ಸ್ಥಳನ ತೋರ್ಸೋದಕ್ಕೆ.
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಬೇಸಿಗೆಗಾಲದಲ್ಲಿ Tarikere ಯ ಸುತ್ತಮುತ್ತ ಇರೋ ತೋಟಗಳಿಗೆ ಚಾನಲ್ ಮುಖಾಂತರ ಇಲ್ಲಿಂದಾನೇ ನೀರ್ ಸಪ್ಲೈ ಆಗೋದು. ಹೇಳ್ಬೇಕು ಅಂದ್ರೆ ಇಲ್ಲಿನ ರೈತರು ಬರಗಾಲದಲ್ಲಿ ಈ ಚೆಕ್ ಡ್ಯಾಮ್ ಇಂದ ಬರೋ ನೀರ್ನ ಉಪಯೋಗಿಸ್ಕೊಂಡು ತಮ್ ತಮ್ ತೋಟಗಳನ್ನ ಉಳಿಸ್ಕೊಂಡಿದ್ದಾರೆ.
ನಮ್ಮ ರಜಾ ದಿನಗಳನ್ನ ಯಾವ್ದ್ಯಾವ್ದೋ ವಿಷಯಗಳಿಗೆ ಅನ್ನೆಸೆಸರಿಯಾಗಿ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಅದ್ರ ಬದಲು ನಮ್ಮ ಫ್ಯಾಮಿಲಿ ಜೊತೆ ಇಂಥ ಪ್ಲೇಸ್ಗಳನ್ನ ನೋಡಕ್ ಬಂದ್ರೆ ನಮ್ಮ ಮನ್ಸಿಗೂ ಖುಷಿ ಆಗುತ್ತೆ. ಅವತ್ತಿನ ದಿನ ಎಲ್ಲ ಫುಲ್ಲು ಹ್ಯಾಪಿ ಆಗಿರ್ತೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.
ನಮಸ್ಕಾರ.